ಕೊಲಬೇಡ ಹುಸಿಯ ನುಡಿಯಲು ಬೇಡ.
ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಹೀಗೆ ಸಮಾಜದ ಉದ್ಧಾರಕ್ಕಾಗಿ ತನ್ನ ಇಡೀ ಜೀವನವನ್ನ ಮುಡಿಪಾಗಿಟ್ಟಂತಹ ಬಸವಣ್ಣನವರ ಜಯಂತಿ ನಾಳೆ. ನಮ್ಮೆಲ್ಲ ಗೆಳತಿಯರಿಗೆ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಗೆಳತಿಯರೇ, ಮೊದಲಿಗೆ ಲೇಖಕಿ ಹಾಗೂ ರಾಜ್ಯ ಪ್ರಶಸ್ತಿ ಪುರಸ್ಕೃತ ನಿವೃತ್ತ ಆಂಗ್ಲ ಭಾಷಾ ಉಪನ್ಯಾಸಕಿಯಾದಂತಹ ಪೊನ್ನಂಪೇಟೆ ಕಾಯಿಮನಿ ಶ್ರೀಮಂಗಲದ ಬೊಜ್ಜಂಗಡ ಡಾಕ್ಟರ್ ಅವನೀಜ ಸೋಮಯ್ಯ ಅವರಿಂದ ಭಾಷಣವನ್ನ ಕೇಳಲಿದ್ದೀರಿ.
ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದೇ ಕರೆಯಲ್ಪಡುವ ಕಾಯಕವೇ ಕೈಲಾಸ ಎಂಬ ಧ್ಯೇಯದೊಂದಿಗೆ ನುಡಿದಂತೆ ನಡೆದ ಮಹಾಮಾನವತಾವಾದಿ ಸಮಾಜ ಸುಧಾರಕ ಬಸವಣ್ಣನವರು ಹನ್ನೆರಡನೆಯ ಶತಮಾನದಲ್ಲಿ ವಿಜಾಪುರದ ಬಾಗೇವಾಡಿಯಲ್ಲಿ ಮಾದರಸ ಮತ್ತು ಮಾದಲಾಂಬಿಕೆ ದಂಪತಿಗಳ ಪುತ್ರನಾಗಿ ಮೂವತ್ತು ಏಪ್ರಿಲ್ ಒಂದು ಸಾವಿರದ ನೂರ ಮೂವತ್ತ್ನಾಲ್ಕರಂದು ಜನಿಸುತ್ತಾರೆ. ಕೇವಲ ಅರವತ್ತೆರಡು ವರ್ಷಗಳ ಜೀವನ ನಡೆಸಿ ಒಂದು ಸಾವಿರದ ನೂರ ತೊಂಬತ್ತಾರರಲ್ಲಿ ಲಿಂಗೈಕ್ಯರಾದ ಬಸವಣ್ಣನವರು ಇಂದಿಗೂ ಅವಿಸ್ಮರಣೀಯರು. ಬಾಲ್ಯದಿಂದಲೇ ಧಾರ್ಮಿಕ ವಿಧಿಗಳನ್ನು ಸರಿ ತಪ್ಪು ಎಂದು ವಿಮರ್ಶೆ ಮಾಡುತ್ತಾ ಅವುಗಳ ಸತ್ಯಾಸತ್ಯತೆಯನ್ನು ಪ್ರಶ್ನಿಸುವ ಸ್ವಭಾವ ಹೊಂದಿದ್ದ ಬಾಲಕ ಬಸವಣ್ಣನವರು ತನ್ನ ಹದಿನಾರನೆಯ ವಯಸ್ಸಿನಲ್ಲಿ ಕೂಡಲ ಸಂಗಮ ಕ್ಷೇತ್ರಕ್ಕೆ ಆಗಮಿಸುತ್ತಾರೆ ಮತ್ತು ಅಲ್ಲಿ ಜಾತವೇದ ಮುನಿಗಳ ಆಶ್ರಯ ಪಡೆಯುತ್ತಾರೆ. ನಸುಕಿನಲ್ಲಿಯೇ ಎದ್ದು ಸ್ನಾನ ಮಾಡಿ ವಿಭೂತಿ ಧರಿಸಿ ಹೂಬುಟ್ಟಿಯೊಂದಿಗೆ ಹೊರಟು ದುಂಬಿ ಮುಟ್ಟದ ರವಿಕಿರಣ ಸೋಕದ ಅರೆ ಬಿರಿದ ಹೂಗಳನ್ನು ಆರಿಸಿ ತಂದು ಶೋಧಿಸಿದ ನೀರಿನಿಂದ ಲಿಂಗಕ್ಕೆ ಪೂಜೆ ಮಾಡುವ ಕಾಯಕ ಮಾಡುತ್ತಿರುತ್ತಾರೆ ಮತ್ತು ನುಡಿವಲ್ಲಿ ನಡೆವಲ್ಲಿ ಸದಾ ಶಿವ ಧ್ಯಾನದೊಂದಿಗೆ ಗುರುಗಳ ಕೃಪೆಯಿಂದ ವಿದ್ಯಾರ್ಜನೆ ಮಾಡುತ್ತಾ ಜನ್ಮದತ್ತವಾದ ಬ್ರಾಹ್ಮಣ ಧರ್ಮದ ಬದಲು ಶರಣ ಪಂಥವನ್ನು ಪ್ರಾರಂಭಿಸುತ್ತಾರೆ. ಈ ಕುರಿತು ಪ್ರಶ್ನಿಸುತ್ತಿದ್ದ ಧಾರ್ಮಿಕ ಕುಲಪುರೋಹಿತರಿಗೆ ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ ಎಂದು ಪ್ರಶ್ನಿಸುತ್ತಿದ್ದರು.
ನಮ್ಮ ದೇಶ ವಿಶಾಲವಾಗಿದ್ದರೂ ವಿವಿಧ ಜಾತಿ ಧರ್ಮಗಳ ಕಾರಣದಿಂದ ಜನರು ಪರಸ್ಪರ ದ್ವೇಷಿಸುತ್ತಿದ್ದು ಸಂಕುಚಿತ ಮನೋಭಾವನೆಯನ್ನು ಹೊಂದಿದ್ದ ಕಾರಣ ಇವುಗಳನ್ನು ದೂರ ಮಾಡಲು ಜಾತಿ ಪದ್ಧತಿ, ಅಸ್ಪೃಶ್ಯತೆ, ಗಂಡು ಹೆಣ್ಣು, ಮೇಲು ಕೀಳು ಎಂಬ ಸಾಮಾಜಿಕ ತಾರತಮ್ಯ ಮಾಡದೆ ಜನರಲ್ಲಿ ಜಾಗೃತಿ ಮೂಡಿಸಲು ಛಂದೋಬದ್ಧವಾದ ವಚನಗಳ ಮೂಲಕ ಅರಿವು ಮೂಡಿಸಲು ಪ್ರಾರಂಭಿಸುತ್ತಾರೆ. ಇವರು ಸುಮಾರು ಐದು ಸಾವಿರ ವಚನಗಳನ್ನು ಕನ್ನಡದಲ್ಲಿ ರಚಿಸಿದ್ದಾರೆ ಮತ್ತು ಇವರ ಅಂಕಿತ ನಾಮ ಕೂಡಲ ಸಂಗಮ ದೇವ ಎಂದಾಗಿದೆ. ಬಸವಣ್ಣನವರು ಅಂಧಾನುಕರಣೆ ಮತ್ತು ಶ್ರದ್ಧೆ ಇಲ್ಲದ, ಆತ್ಮಶುದ್ಧಿ ಇಲ್ಲದ ಪೂಜೆ ನಿರರ್ಥಕ ಎಂದು ತಿಳಿಸುತ್ತಾರೆ. ಅಳಿಮನದವನು ಲಿಂಗಭಕ್ತನಾಗಲಾರ, ತೋರಿಕೆಗೆ ಭಕ್ತನಾಗಬಾರದು, ಜಾತಿ ಸೂತಕವ ಕಳೆದುಕೊಂಡವನೇ ನಿಜವಾದ ಭಕ್ತ ಎಂದು ವಿವರಿಸಿದ್ದಾರೆ. ತಾವು ಪ್ರತಿಪಾದಿಸುತ್ತಿದ್ದ ಮೂರ್ತಿ ಪೂಜೆ ಬದಲು ಆತ್ಮಲಿಂಗದ ಧಾರಣೆಯೊಂದಿಗೆ ವೀರಶೈವ ಪಂಥವನ್ನ ಪ್ರಾರಂಭಿಸುತ್ತಾರೆ. ಇದರಲ್ಲಿ ವಿ ಎಂದರೆ ವಿದ್ಯೆ, ರಾ ಎಂದರೆ ಅರ್ಥೈಸಿಕೋ ಎಂದು ವಿವರಿಸಿದ್ದಾರೆ. ಶಿವಶರಣರ ವಿಭೂತಿ ಧಾರಣೆ, ರುದ್ರಾಕ್ಷಿ ಧಾರಣೆಯಲ್ಲಿಯೂ ವೈಜ್ಞಾನಿಕ ಕಾರಣವಿದೆ ಎಂದು ಹೇಳಲಾಗಿದೆ. ಇದು ನಮ್ಮನ್ನು ಹಲವು ಚರ್ಮ ರೋಗಗಳಿಂದ, ವಿಕಿರಣಗಳಿಂದ ರಕ್ಷಿಸುತ್ತದೆ. ಈ ಕುರಿತು ಬಸವಣ್ಣನವರು ಹೀಗೆ ವಿವರಿಸಿದ್ದಾರೆ. ನೀರಿಗೆ ನೈದಿಲೆ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮನೇ ಶೃಂಗಾರ, ನಮ್ಮ ಕೂಡಲ ಸಂಗಮಂಗೆ ವಿಭೂತಿಯೇ ಶೃಂಗಾರ. ಸದಾ ಹಸನ್ಮುಖಿಯಾದ ಶಾಂತಮೂರ್ತಿಯಾದ ಸ್ನೇಹಮಯಿ ಬಸವಣ್ಣನವರು ಬಲದೇವ ಅರಸರ ಮಗಳು ಗಂಗಾಂಬಿಕೆಯನ್ನು ವಿವಾಹವಾಗುತ್ತಾರೆ. ಬಸವಣ್ಣನವರು ಪ್ರಾಮಾಣಿಕತೆ, ಶ್ರದ್ಧೆ, ಸತ್ಯಸಂಧತೆಯಿಂದ ಕಾಯಕ ನಿರ್ವಹಿಸುವುದನ್ನು ಗಮನಿಸಿದ್ದ ಬಿಜ್ಜಳ ಮಹಾರಾಜರು ತಮ್ಮ ಸಾಕು ತಂಗಿ ನೀಲಾಂಬಿಕೆಯನ್ನು ಬಸವಣ್ಣನವರಿಗೆ ಧಾರೆ ಎರೆದು ಇದರೊಂದಿಗೆ ಕಾರಣಿಕ ಹುದ್ದೆ ಅಂದರೆ ಖಜಾಂಚಿ ಹುದ್ದೆಯನ್ನು ವಹಿಸಿಕೊಡುತ್ತಾರೆ. ಇದರಿಂದ ಬಸವಣ್ಣನವರಿಗೆ ಸಮಾಜದಲ್ಲಿ ಜನಸಾಮಾನ್ಯರು ಅನುಭವಿಸುತ್ತಿದ್ದ ಅಸಮಾನತೆ, ಮೇಲುಕೀಳು, ಜಾತಿ ಪದ್ಧತಿಗಳ ವಿರುದ್ಧ ಶ್ರಮಿಸಲು ಸಾಧ್ಯವಾಗುತ್ತದೆ ಹಾಗೂ ಸಮಾಜದ ಅಭಿವೃದ್ಧಿಗೆ ಸಮಾನತೆಯ ಸೂತ್ರವನ್ನು ಪ್ರತಿಪಾದಿಸಲು ಸಾಧ್ಯವಾಗುತ್ತದೆ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ಮನೆಯ ಮಗನೆಂದೆನಿಸಯ್ಯ ಎನ್ನುತ್ತಾ ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ ಎಂದು ಸಾರುವ ಮೂಲಕ ಮಾನವತಾವಾದವನ್ನು ಬೆಂಬಲಿಸಿದ್ದಾರೆ. ವರ್ಗರಹಿತ, ಜಾತಿರಹಿತ ಸಮಾಜ ಸುಧಾರಕ ಬಸವಣ್ಣನವರ ಪ್ರಕಾರ ನಾಲ್ಕು ವರ್ಣಗಳು ಬೇರೆ ಬೇರೆಯಲ್ಲ, ಬದಲಾಗಿ ಪ್ರತಿ ವ್ಯಕ್ತಿಯ ದಿನನಿತ್ಯದ ಕಾಯಕವೇ ವರ್ಣಗಳ ವಿವಿಧ ಪ್ರಕಾರಗಳು ಎಂದು ಈ ರೀತಿಯಾಗಿ ವಿವರಿಸಿದ್ದಾರೆ.
ಎಲ್ಲ ಧರ್ಮಗಳು ಸರ್ವಸಮಾನ ಎಂದು ತಮ್ಮ ವಚನದಲ್ಲಿ ಧರ್ಮಗಳ ತಾತ್ಪರ್ಯವನ್ನು ವಿಶ್ಲೇಷಣೆ ಮಾಡಿದ್ದಾರೆ. ದಯವಿಲ್ಲದ ಧರ್ಮ ಯಾವುದಯ್ಯ? ದಯವೇ ಧರ್ಮದ ಮೂಲವಯ್ಯ. ಅದೇ ರೀತಿ ಕಲನಾಗರ ಕಂಡರೆ ಹಾಲನೆರೆ ಎಂಬರು, ದಿಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ ಎನ್ನುವ ಮೂಲಕ ಮೂಢನಂಬಿಕೆಗಳ ವಿರುದ್ಧ ಜಾಗೃತಿ ಮೂಡಿಸಲು ಪ್ರಯತ್ನಿಸಿದ್ದಾರೆ. ಬಸವಣ್ಣನವರ ತತ್ವಗಳಲ್ಲಿ ಆಧ್ಯಾತ್ಮಿಕ ಸಹಿಷ್ಣುತೆ, ಮಾನವೀಯ ಮೌಲ್ಯಗಳಿಗೆ ಪ್ರಾಮುಖ್ಯತೆ ನೀಡಲಾಗಿದೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಕೂಡಲ ಸಂಗಮ ದೇವನೊಲಿಸುವ ಪರಿ ಎಂದಿದ್ದಾರೆ. ಎಲ್ಲರನ್ನೂ ಸಮಾನರನ್ನಾಗಿ ಕಾಣುತ್ತಿದ್ದ ಬಸವಣ್ಣನವರು ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು ಎಂದು ವಿವರಿಸಿದ್ದಾರೆ. ನಾವು ಆಡುವ ಮಾತು ಹಗೆತನಕ್ಕೂ ಕಾರಣವಾಗಬಹುದು, ಹಗೆತನ ಗೆಳೆತನವಾಗಿಯೂ ಬದಲಾಗಬಹುದು ಎಂಬುದನ್ನು ಬಸವಣ್ಣ ತಮ್ಮ ವಚನದಲ್ಲಿ ಈ ರೀತಿ ವರ್ಣಿಸಿದ್ದಾರೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದು ಎನ್ನಬೇಕು ಎಂದು ತಿಳಿಸುತ್ತಾ ಸಾಮಾಜಿಕ ಅರಿವು ಮೂಡಿಸುವ ಮೂಲಕ ಜನ ಜಾಗೃತಿಗೊಳಿಸಲು ಶ್ರಮಿಸಿದ ಕೆಲವು ವಚನಗಳನ್ನು ನಾವು ಇಂದಿಗೂ ಪ್ರಸ್ತುತ ಎಂದು ವಿವರಿಸಬಹುದು. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಎಷ್ಟೊಂದು ಅರ್ಥಪೂರ್ಣವಾಗಿದೆಯಲ್ಲವೇ? ಭಾರತ ಸಂವಿಧಾನ ಜಾತ್ಯತೀತತೆ, ಪ್ರಜಾಪ್ರಭುತ್ವ ಎಂದು ವಿಶಿಷ್ಟವಾಗಿ ವಿಶ್ವ ಮಾನ್ಯತೆ ಗಳಿಸಿದ ಅಂಶಗಳನ್ನು ಹನ್ನೆರಡನೆಯ ಶತಮಾನದಲ್ಲಿಯೇ ಭಕ್ತಿ ಭಂಡಾರಿ ಬಸವಣ್ಣನವರು ತಮ್ಮ ಅನುಭವ ಮಂಟಪದಲ್ಲಿ ಪ್ರತಿಪಾದಿಸಿದ್ದಾರೆ. ಮಾರಿ ಮಸಣಿ ಎಂಬುದು ಬೇರಿಲ್ಲ ಕಾಣಿರೋ, ಮಾರಿ ಎಂಬುದೇನು, ಕಂಗಳು ತಪ್ಪಿ ನೋಡಿದರೆ ಮಾರಿ, ನಮ್ಮ ಕೂಡಲ ಸಂಗಮ ದೇವರ ನೆನಹ ಮರೆದೆಡೆ ಮಾರಿ ಕಾಣಿರೋ ಎಂದು ವಿವರಿಸಿದ್ದಾರೆ. ಅದೇ ರೀತಿ ಸಮಾಜ ಸುಧಾರಣೆ ಕುರಿತ ಇವರ ಕಾಳಜಿ ಈ ರೀತಿ ಇದೆ. ಬೇವಿನ ಬೀಜವ ಬಿತ್ತಿ, ಬೆಲ್ಲದ ಕಟ್ಟೆ ಕಟ್ಟಿ, ಆಕಳ ಹಾಲ ನೆರೆದು ಜೇನುತುಪ್ಪವ ತೊಯ್ದೊಡೆ ಬೇವು ಸಿಹಿಯಾಗಬಹುದಲ್ಲದೆ ಕಹಿಯಬಹುದಲ್ಲವೇ ಎಂಬ ವಚನದ ಮೂಲಕ ಸಮಾಜ ಘಾತುಕ ಶಕ್ತಿಗಳಿಂದ, ವಂಚಕರಿಂದ ದೂರವಿದ್ದರೆ ಮಾತ್ರ ಇಂತಹ ದುಷ್ಟ ಗುಣಗಳಿಂದ ಮುಕ್ತಿ ಸಿಗುತ್ತದೆ ಎಂದು ವಿವರಿಸಲು ಪ್ರಯತ್ನಿಸಿದ್ದಾರೆ. ಪುರೋಹಿತಶಾಹಿ, ಅನಿಷ್ಟ ಮೂಢನಂಬಿಕೆಗಳು, ಆಚರಣೆಗಳು, ಅಸ್ಪೃಶ್ಯತೆ, ಸ್ತ್ರೀ ಪುರುಷ ಎಂಬ ಭೇದವಿಲ್ಲದೆ ಎಲ್ಲರೂ ಜ್ಞಾನಿಗಳಾಗಬೇಕು, ವಿದ್ಯಾವಂತರಾಗಬೇಕೆಂಬುದನ್ನು ತಮ್ಮ ವಚನ ಸಾಹಿತ್ಯದಲ್ಲಿ ಈ ರೀತಿಯಾಗಿ ವಿವರಿಸಿದ್ದಾರೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮ್ಮಂದದ ಕೇಡ ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡ ನೋಡಯ್ಯ.
ಪ್ರಾಮಾಣಿಕತೆ ಇಲ್ಲದ ಪೊಳ್ಳು ಭಕ್ತಿ ವ್ಯರ್ಥ, ನಿನ್ನ ಸೇಡು ನಿನ್ನನ್ನೇ ಸುಡುತ್ತದೆ, ದುರಾಸೆ ಪಡುವ ಮುನ್ನ ನಿನಗೂ ಸಾವು ಇದೆ ಎಂದು ನೆನಪಿಡು ಎಂಬ ಸಂದೇಶಗಳನ್ನು ಸಮಾಜಕ್ಕೆ ಮುಟ್ಟಿಸುವ ವಚನಗಳು ಎಂದೆಂದಿಗೂ ನಿತ್ಯ ನೂತನವಾಗಿದೆ. ಮೂರ್ತಿ ಪೂಜೆಯ ಬದಲು ಬಹುದೇವತಾರಾಧನೆ, ವಿವಿಧ ಧಾರ್ಮಿಕ ನಂಬಿಕೆ ಅಪನಂಬಿಕೆಗಳ ವೈಭವೋಪೇತ ಆಚರಣೆಗಳ ಬದಲು ಪ್ರತಿಯೊಬ್ಬರು ತಮ್ಮ ಆತ್ಮ ಮನಸ್ಸನ್ನು ಶುದ್ಧವಾಗಿಟ್ಟುಕೊಂಡು ಪ್ರಾಮಾಣಿಕತೆಯಿಂದ ಜೀವನ ನಡೆಸಿದರೆ ದೇವರು ನಮ್ಮ ಶರೀರದಲ್ಲಿಯೇ ಲಿಂಗರೂಪದಲ್ಲಿ ನೆಲೆಸುತ್ತಾರೆ ಎಂದು ಈ ವಚನದ ಮೂಲಕ ಬಸವಣ್ಣನವರು ಪ್ರತಿಪಾದಿಸಿದ್ದಾರೆ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಎಂದು ವಿವರಿಸಿದ್ದಾರೆ. ಅಲ್ಲದೆ ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಯ್ಯ ಎಂದು ಹೇಳುತ್ತಾ ನೈತಿಕ ಮೌಲ್ಯಗಳ ಹಿರಿಮೆಯನ್ನು ಜನಸಾಮಾನ್ಯರಿಗೆ ತಿಳಿಸುವ ಪ್ರಯತ್ನ ಮಾಡಿದ್ದಾರೆ. ಅಂತೆಯೇ ಕ್ರಾಂತಿಯೋಗಿ ಬಸವಣ್ಣನವರು ವಿಶ್ವದ ಮೊದಲ ಸಂಸತ್ತು ಎಂದೇ ಪ್ರಸಿದ್ಧಿಯಾಗಿರುವ ಅನುಭವ ಮಂಟಪವನ್ನು ಸ್ಥಾಪಿಸುತ್ತಾರೆ. ಈ ಅನುಭವ ಮಂಟಪದಲ್ಲಿ ಎಲ್ಲ ಧರ್ಮದವರು, ಸ್ತ್ರೀ ಪುರುಷರು, ಮೇಲು ಕೀಳು ಎಂಬ ಭೇದವಿಲ್ಲದೆ ಒಟ್ಟಾಗಿ ಸೇರಿ ಪ್ರಾಪಂಚಿಕ ಆಧ್ಯಾತ್ಮಿಕ ಅಂಶಗಳ ಕುರಿತು ಮುಕ್ತವಾಗಿ ಚರ್ಚಿಸುವ ಸಮಾನ ಅವಕಾಶವನ್ನು ನೀಡುತ್ತಿದ್ದರು. ಈ ಅನುಭವ ಮಂಟಪದಲ್ಲಿ ಅಕ್ಕ ಮಹಾದೇವಿಯಂತಹ ಸದಸ್ಯರು ಕೂಡ ಚರ್ಚೆಯಲ್ಲಿ ಮುಕ್ತವಾಗಿ ಪಾಲ್ಗೊಳ್ಳುತ್ತಿದ್ದರು ಎಂಬುದು ಗಮನಾರ್ಹ. ಇದರಿಂದಾಗಿ ಅನುಭವ ಮಂಟಪದ ಮೂಲಕ ಶಾಂತಿಯಿಂದ, ಒಮ್ಮತದಿಂದ ಸಮಾಜ ಸುಧಾರಣೆಯ ಪ್ರಮುಖ ನಿರ್ಣಯಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಯಿತು. ವಚನ ದೇಗುಲವಾದ ಅನುಭವ ಮಂಟಪದಲ್ಲಿ ಚರ್ಚಿಸಲ್ಪಟ್ಟ, ಅಂಗೀಕರಿಸಲ್ಪಟ್ಟ ಪ್ರಮುಖ ಅಂಶಗಳನ್ನು ಇಂದಿಗೂ ಅನ್ವಯಿಸಿಕೊಳ್ಳಬಹುದು. ಅವುಗಳಲ್ಲಿ ಮುಖ್ಯವಾದವುಗಳೆಂದರೆ ಸ್ತ್ರೀ ಪುರುಷ ಸಮಾನತೆ, ಅಸ್ಪೃಶ್ಯತೆ ನಿವಾರಣೆ, ಜಾತಿ ಪದ್ಧತಿ ಮೂಢನಂಬಿಕೆಗಳ ನಿರ್ಮೂಲನೆ, ಪ್ರಾಣಿ ಬಲಿ ನಿಷೇಧಿಸುವುದು, ಬಹುದೇವತಾರಾಧನೆ, ಮೂರ್ತಿ ಪೂಜೆಯ ಬದಲು ಆತ್ಮಶುದ್ಧಿಯೊಂದಿಗೆ ನಿಷ್ಕಳಂಕ ಮನಸ್ಸಿನಿಂದ ಧ್ಯಾನಿಸುವುದು, ದಾಸೋಹ ಕಾರ್ಯಕ್ರಮಗಳೊಂದಿಗೆ ಎಲ್ಲರೂ ಒಂದೇ ಪಂಕ್ತಿಯಲ್ಲಿ ಸಹಭೋಜನ ಮಾಡುವುದು, ಸಮಾಜದ ಅನಿಷ್ಟ ಆಚರಣೆಗಳ ವಿರುದ್ಧ ಜಾಗೃತಿ ಮೂಡಿಸುವುದು, ಅಂತರ್ಜಾತೀಯ ವಿವಾಹ, ವಿಧವಾ ವಿವಾಹಗಳನ್ನು ಪ್ರೋತ್ಸಾಹಿಸುವುದು. ಬಸವಣ್ಣನವರ ತತ್ವಗಳು ಆಧ್ಯಾತ್ಮಿಕ ಸಹಿಷ್ಣುತೆ, ಸಮಾಜದ ಸಮತ್ವ ಮತ್ತು ಪರಸ್ಪರ ನಂಬಿಕೆ ಮೇಲೆ ರೂಪುಗೊಂಡಿದೆ.
ಅವುಗಳ ಸಿದ್ಧಾಂತಗಳು ಆತ್ಮದ ಅನಂತ ಶಕ್ತಿ, ಸ್ವಾತಂತ್ರ್ಯದ ಕುರಿತು ಹೇಳುತ್ತಾ ಸರ್ವಧರ್ಮ, ಸಾಮಾಜಿಕ ಜೀವನ ಮತ್ತು ನೈತಿಕ ಮೌಲ್ಯಗಳ ಆಧಾರದಲ್ಲಿ ಪ್ರತಿಪಾದಿಸಲ್ಪಟ್ಟಿವೆ. ಎಲ್ಲರನ್ನೂ ಸಮಾನರನ್ನಾಗಿ ಕಾಣುವ ದೃಷ್ಟಿಕೋನದಲ್ಲಿ ಬಡವ ಬಲ್ಲಿದ, ಮೇಲು ಕೀಳು, ಸ್ತ್ರೀ ಪುರುಷ ಎಂಬ ತಾರತಮ್ಯ ಹೋಗಲಾಡಿಸುವ ತುಡಿತವಿದೆ. ತಮ್ಮ ಅನುಭವ ಮಂಟಪದ ಮೂಲಕ ಎಲ್ಲರಿಗೂ ಸಮಾನ ನ್ಯಾಯ ನೀಡುವ ಸಂಕಲ್ಪವಿದೆ. ಅಂತೆಯೇ ಎಲ್ಲರೂ ಒಂದೇ ಎಂಬ ತತ್ವದೊಂದಿಗೆ ದಾಸೋಹಿತ್ವದ ದರ್ಶನ ಎಂದರೆ ಯಾವುದೇ ತಾರತಮ್ಯವಿಲ್ಲದೆ ಎಲ್ಲರೂ ಜೊತೆಯಲ್ಲಿ ಸಹ ಭೋಜನ ಮಾಡುವುದು, ಇಂತಹ ಅಂಶಗಳಿಗೆ ಪ್ರಾಮುಖ್ಯತೆಯನ್ನು ನೀಡಿರುತ್ತಾರೆ. ದಾರ್ಶನಿಕ ಕರ್ಮಯೋಗಿ ಬಸವಣ್ಣನವರು ಹನ್ನೆರಡನೆಯ ಶತಮಾನದಲ್ಲಿಯೇ ಆಧುನಿಕ ಮನಃಶಾಸ್ತ್ರಜ್ಞನಂತೆ ಸಮಾಜದ ಪ್ರಗತಿಗೆ ಮುನ್ನುಡಿಯಾಗಿದ್ದಾರೆ. ಈ ಭಕ್ತಿ ಭಂಡಾರಿ ಬಸವಣ್ಣನವರ ಆದರ್ಶ ತತ್ವಗಳು, ಚಿಂತನೆಗಳು, ವಚನಗಳು ಎಂದೆಂದಿಗೂ ನಿತ್ಯ ನೂತನವಲ್ಲವೇ? ಇಂತಹ ಮಹಾಪುರುಷರ ಸಿದ್ಧಾಂತಗಳು ನಮ್ಮ ಸಮಾಜದ ಯುವ ಪೀಳಿಗೆಗೆ ದಾರಿದೀಪವಾಗಲಿ ಎಂದು ಹಾರೈಸುತ್ತಾ ಇವರ ದಿವ್ಯ ಚೇತನವನ್ನು ಸ್ಮರಿಸೋಣವೇ?
ಹೇಳಿದ್ರಲ್ಲ ಗೆಳತಿಯರೇ, ಸಮಾಜದ ಉದ್ಧಾರಕ್ಕಾಗಿ ಕನ್ನಡ ನೆಲದಲ್ಲಿ ಜನಿಸಿದಂತಹ ಬಸವಣ್ಣನವರು ನ್ಯಾಯ, ನೀತಿ, ಧರ್ಮ ಇವುಗಳನ್ನು ಪಾಲನೆ ಮಾಡಿದರೆ ಎಂದೆಂದಿಗೂ ಅವು ನಮ್ಮನ್ನು ರಕ್ಷಿಸುತ್ತವೆ ಎನ್ನುವುದನ್ನು ವಚನಗಳ ಮುಖಾಂತರ ಸಾರಿದ್ದಾರೆ. ಈ ಆಧುನಿಕ ಯುಗದಲ್ಲಿ ನಾಗಾಲೋಟದಿಂದ ಮನುಷ್ಯನ ಬದುಕು ಸಾಗ್ತಾ ಇದೆ. ಇಂತಹ ಕಾಲದಲ್ಲಿಯೂ ಕೂಡ ಬಸವಣ್ಣನವರ ವಚನಗಳಲ್ಲಿ ಸಾಕಷ್ಟು ಸಂದೇಶಗಳು ಮನುಷ್ಯನ ಸಹಜ ಜೀವನದಲ್ಲಿ ಪಾಲಿಸಲೇಬೇಕಾದಂತಹ, ಪಾಲಿಸಬಹುದಾದಂತಹ ಸಂದೇಶಗಳನ್ನು ನಾವು ಅನುಸರಿಸೋದ್ರಿಂದ ನಮ್ಮ ಜೀವನವನ್ನು ಹಸನುಗೊಳಿಸ್ಕೊಳ್ಬಹುದು. ಹಾಗೆಯೇ ನಾವು ಕೂಡ ಸಮಾಜದ ಉದ್ಧಾರಕ್ಕಾಗಿ ಅಳಿಲು ಸೇವೆಯನ್ನು ಸಲ್ಲಿಸುವತ್ತ ಗಮನವನ್ನು ಹರಿಸೋದಿಕ್ಕೆ ಬಸವಣ್ಣನವರ ವಚನಗಳು ಸಹಕಾರ ಕೊಡುತ್ತವೆ ಅಂತ ಹೇಳ್ತಾ ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ನಮ್ಮೆಲ್ಲ ಗೆಳತಿಯರಿಗೆ ಹಾಗೂ ಕಾರ್ಯಕ್ರಮವನ್ನು ಪ್ರೀತಿಯಿಂದ ಆಲಿಸಿದ ಎಲ್ಲ ಶ್ರೋತೃಗಳಿಗೆ ಮತ್ತೊಮ್ಮೆ ಬಸವ ಜಯಂತಿಯ ಶುಭಾಶಯಗಳು ಹಾಗೂ ನಮಸ್ಕಾರ. ನಮ್ಮ ನಿಮ್ಮ ಭೇಟಿ ಮುಂದಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ.
ನಂಬದೆ ನೆಚ್ಚದೆ ಬರಿದೆ ಕರೆವರ, ನಂಬದೆ ನೆಚ್ಚದೆ ಬರಿದೆ ಕರೆವರ, ಕೊಂಬು ಮೆಟ್ಟಿ ಕೂಗೆಂದ ಕೂಡಲ ಸಂಗಮದೇವ.
ದೇವಾ ದೇವಾ.
Basava Jayanti ಪ್ರಯುಕ್ತ ಇದುವರೆಗೆ ಲೇಖಕಿ ಹಾಗೂ ರಾಜ್ಯ ಪ್ರಶಸ್ತಿ ಪುರಸ್ಕೃತ ನಿವೃತ್ತ ಆಂಗ್ಲ ಭಾಷಾ ಉಪನ್ಯಾಸಕರಾದ ಪೊನ್ನಂಪೇಟೆ ಕಾಯಿಮನಿ ಶ್ರೀಮಂಗಲದ ಬೊಜ್ಜಂಗಡ ಡಾಕ್ಟರ್ ಅವನಿಜ ಸೋಮಯ್ಯ ಅವರಿಂದ ಭಾಷಣ ಹಾಗೂ ಬಸವಣ್ಣನವರ ವಚನಗಳನ್ನು ಆಲಿಸಿದಿರಿ. ಕಾರ್ಯಕ್ರಮ ಪ್ರಸ್ತುತಿ ಎಂ ಶಕುಂತಲಾ.
ನಂಬರು ನೇಚರು, ನಂಬರು ನೇಚರು, ನಂಬರು ನೇಚರು, ಬರಿದೇ ಕರೆವರು.
ಈ ವನಿತಾ ವಿಹಾರ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.